ಜಾತ್ರೆ ಜರುಗುವುದು. ಸಾವಳಗಿ, ಜಮಖಂಡಿ ತಾಲೂಕಿನ ಸಾವಳಗಿ ಪಟ್ಟಣದ ಆರಾಧ್ಯ ದೇವ ಬ್ರಹ್ಮದೇವರ ಜಾತ್ರೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶನಿವಾರ ದಿನಾಂಕ 18-10-2025ರಿಂದ ಸೋಮವಾರ ದಿನಾಂಕ 20-10-2025ರವರೆಗೆ ವೈಭವದಿಂದ ಜರುಗುವುದು ಎಂದು ಊರಿನ ಹಿರಿಯರು ಮಾಧ್ಯಮದ ಮುಂದೆ ಮಾತನಾಡಿ ಹೇಳಿದರು. ಜಾತ್ರೆಯ ಮೊದಲನೇ ದಿನವಾದ ರವಿವಾರ ಬೆಳಿಗ್ಗೆ 7 ಗಂಟೆಗೆ ಮುಹೂರ್ತದೊಂದಿಗೆ ಪವಮಾನ ಹೋಮ ಹಾಗೂ ಶಕ್ತಿ ಕೋಮ ಪೂಜಾ ನೆರವೇರುವುದು. ಸಾಯಂಕಾಲ 4 ಗಂಟೆಗೆ ಸಾವಳಗಿ ಗ್ರಾಮದ ಎಲ್ಲ ದೇವರುಗಳ ಪಲ್ಲಕ್ಕಿಗಳನ್ನು ಕರಮಾಡಿಕೊಳ್ಳುವುದು. ರಾತ್ರಿ 10 ಗಂಟೆಗೆ ಡೊಳ್ಳಿನ ಪದಗಳು ಇರುಗುತ್ತವೆ. ರವಿವಾರ ದಿನಾಂಕ 19-10-2025ರಂದು ಬೆಳಗ್ಗೆ 9 ಗಂಟೆಗೆ ಧನತ್ರಯೋದಶಿ ಮುಹೂರ್ತದೊಂದಿಗೆ ಸಕಲ ಸದ್ಭಕ್ತರಿಂದ ಕುಂಭಮೇಳದೊಂದಿಗೆ ಎಲ್ಲ ಪಲ್ಲಕ್ಕಿಗಳ ನಗರ ಪ್ರದಕ್ಷಿಣೆ ಹಾಗೂ ಗಂಗಾ ಪೂಜೆ ಸಕಲ ವಾದ್ಯಗಳೊಂದಿಗೆ ನೆರವೇರುವುದು. ಸಾಯಂಕಾಲ 5 ಗಂಟೆಗೆ ಧರ್ಮಸಭೆ ಮತ್ತು ಅನ್ನದಾನಿಗಳಿಗೆ ಹಾಗೂ ಅತಿಥಿಗಳಿಗೆ ಸನ್ಯಾನ ಸಮಾರಂಭ, ರಾತ್ರಿ 9 ಗಂಟೆಗೆ ಸುಪ್ರಸಿದ್ಧ ಡೊಳ್ಳಿನ ಪದಗಳು ಜರುಗುತ್ತವೆ. ಸೋಮವಾರ ದಿನಾಂಕ 20-10-2025ರಂದು ಬೆಳಿಗ್ಗೆ 9 ಗಂಟೆಗೆ ಗ್ರಾಮದ ಎಲ್ಲಾ ದೇವರುಗಳ ಕರಿ ಹರಿಯುವ ಕಾರ್ಯಕ್ರಮದಿಂದ ಜಾತ್ರೆ ಮುಕ್ತಾಯವಾಗುವುದು ಊರಿನ ಹಿರಿಯರು ಹೇಳಿದರು. ಇದೇ ಸಂದರ್ಭದಲ್ಲಿ ಅಪ್ಪು ಕೊಕ್ಕಟನೂರ, ಚಂದ್ರು ಹರಹರ, ಶಿವಾನಂದ ಹಿರೇಕುರಬರ, ಭೀಮಪ್ಪ ಹರಕರ, ಉಮೇಶ ಮಾನೋಜಿ, ಮೋನಪ್ಪ ಬಡಿಗೇರ, ಬಸವರಾಜ ಮೂಲಿಮನಿ, ಕರೆಪ್ಪ ಹರಕರ, ಸಂಜುಗೌಡ ಮಲ್ಲನಗೌಡ ಪಾಟೀಲ್ ಇನ್ನೂ ಅನೇಕರು ಇದ್ದರು. ವರದಿ ವಿನೋದ ಸೂರಗೊಂಡ, ವಿ ಪವರ್ ಕನ್ನಡ ನ್ಯೂಸ್.
ಯಾಕಪ್ಪ ಅಂದ್ರೆ ಬ್ರಹ್ಮ ಹಬ್ಬ ಅನ್ನೋದು ದೀಪಾವಳಿಗೆ ಮಾತ್ರ ಇದು ಸೀಮಿತವಾಗಿದ್ದಂತ ಒಂದು ಕಾರ್ಯಕ್ರಮ. ಈ ನಮ್ಮ ಗ್ರಾಮದಲ್ಲಿ ಬ್ರಹ್ಮದೇವರು ಅನ್ನುವಂತ ದೇವರು ನಮ್ಮ ಊರಲ್ಲಿ ಇರುವುದರಿಂದ ನಾವು ಈಗ ಸುಮಾರು 4 ವರ್ಷ ಆಯ್ತು ನಾವು ಇದನ್ನ ಬ್ರಹ್ಮ ಹಬ್ಬವನ್ನ ಬೆಳೆಸಲಿಕ್ಕೆ ನಮ್ಮ ಊರ ಎಲ್ಲ ಸಮಾಜದ ಎಲ್ಲ ಜನರು ಕೂಡಿಕೊಂಡು ನಾವು ಈ ಜಾತ್ರೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹೆಂಗಪ್ಪ ಅಂದ್ರೆ ದಿನಾಂಕ 18 ಶನಿವಾರ ದಿವಸ ಸರ್ವ ದೇವರನ್ನ ಬರಮಾಡಿಕೊಂಡು ದಿನಾಂಕ 19ರಂದು ರವಿವಾರ ದಿವಸ ಗಂಗೆ ಪೂಜೆ ಮಾಡಿಕೊಂಡು ನಾವು ಪ್ರದಕ್ಷಿಣೆ ಮಾಡಿಕೊಂಡು ನಾವು ಊರಿಗೆ ಉದ್ಧಾರ ಆಗಲಿ ಅಂತ ಹೇಳ್ಬಿಟ್ಟು ಆಮೇಲೆ ಸೋಮವಾರ ದಿವಸ ಆ ದೇವರನ್ನ ಹೊಳ್ಳಿ ಕಳಿಸಿಕೊಡುವಂತ ವ್ಯವಸ್ಥೆ ನಮ್ಮ ದೀಪಾವಳಿ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷವೂ ಮಾಡ್ತಾ ಇದ್ದೀವಿ ನಾವು. ಇದಕ್ಕೆ.